Hello friends, welcome to my channel. Friends, ಇವತ್ತಿನ ವಿಡಿಯೋ ಏನು ಅಂತ ಹೇಳಿ ಆಲ್ರೆಡಿ ತಂಬ್ನೈಲ್ ನೋಡಿರ್ತೀರಾ. ಸೊ ಇವತ್ತು ನಾನು ಡಾರ್ಕ್ ಸರ್ಕಲ್ ರಿಮೂವಲ್ ಕ್ರೀಮ್ ನ ತೋರಿಸ್ತಾ ಇದ್ದೀನಿ. ಸೊ ತುಂಬಾ ಜನ ಕೇಳ್ತಾನೆ ಇದ್ದೀರಾ, ಮ್ಯಾಮ್ ನಮ್ಗೆ ಡಾರ್ಕ್ ಸರ್ಕಲ್ ತುಂಬಾನೇ ಇದೆ, ಸೊ ನಮ್ಗೊಂದು ಒಳ್ಳೆ ಬಜೆಟ್ ಫ್ರೆಂಡ್ಲಿ ಆಗಿರೋದು ಮತ್ತೆ ತುಂಬಾ ಎಫೆಕ್ಟಿವ್ ರಿಸಲ್ಟ್ ಕೊಡುವಂತ ಒಂದು ಕ್ರೀಮ್ ತಿಳಿಸ್ಕೊಡಿ ಅಂತ ಹೇಳಿ. ಸೊ ಆಲ್ರೆಡಿ ನಾನು ಒಂದಷ್ಟು ಕ್ರೀಮ್ಸ್ ಗಳನ್ನು ಕೂಡ ತೋರಿಸಿದೀನಿ. ಆದ್ರೂ ಕೂಡ ಮ್ಯಾಮ್ ನಮ್ಗೆ ಸ್ವಲ್ಪ ಎಕ್ಸ್ಟ್ರಾ ಇನ್ನು ಫೀಚರ್ಸ್ ಇರುವಂತ ಮತ್ತೆ ತುಂಬಾ ಎಫೆಕ್ಟಿವ್ ರಿಸಲ್ಟ್ ಕೊಡುವಂತ ಕ್ರೀಮ್ ತೋರಿಸಿ ಅಂತ ಹೇಳ್ತಾ ಇದ್ರಿ. ಸೊ ನಾನು ಡಾಕ್ಟರ್ ಹತ್ರ ಕೇಳಿದಾಗ ಒಂದು ಕ್ರೀಮ್ ಸಜೆಸ್ಟ್ ಮಾಡಿದ್ದಾರೆ. ಆ ಕ್ರೀಮ್ ನೀವೇನಾದ್ರು ಯೂಸ್ ಮಾಡಿದ್ರಿ ಅಂತ ಹೇಳಿದ್ರೆ ಜಸ್ಟ್ ನಿಮ್ಗೆ ಒಂದು ತಿಂಗಳಲ್ಲಿ ನಿಮ್ಮ ಕಣ್ಣಿನ ಕೆಳಗಡೆ ಏನು ಆ ಡಾರ್ಕ್ ಏರಿಯಾ ಇರತ್ತೆ, ಅಂದ್ರೆ ಡಾರ್ಕ್ ಸರ್ಕಲ್ಸ್ ಏನಿದೆ ಅದೆಲ್ಲವೂ ಕೂಡ ಕ್ಲಿಯರ್ ಆಗುತ್ತೆ ಅಂತಾನೆ ಹೇಳ್ಬೋದು. ಜಸ್ಟ್ ಬರೀ ನಿಮ್ಮ ಡಾರ್ಕ್ ಸರ್ಕಲ್ಸ್ ಮಾತ್ರ ಕ್ಲಿಯರ್ ಆಗೋದಿಲ್ಲ ಕ್ರೀಮ್ ನೀವು ಯೂಸ್ ಮಾಡೋದ್ರಿಂದ. ಸೊ ಅಂಡರ್ I ಕೆಳಗಡೆ ಕೆಲವೊಂದು ಸ್ಕಿನ್ ಪ್ರಾಬ್ಲಮ್ಸ್ ಗಳಿರುತ್ತೆ ಅಲ್ವಾ, ಸೊ ಆ ಎಲ್ಲ ಪ್ರಾಬ್ಲಮ್ಸ್ ಗಳು ಕೂಡ ಕ್ಲಿಯರ್ ಆಗುತ್ತೆ. ಸೊ ಅದೆಲ್ಲ ಯಾವ್ದು ಅಂತ ಹೇಳಿ ಮುಂದೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಬರೀ ನಿಮ್ಗೆ ಏನಾದ್ರು ಡಾರ್ಕ್ ಸರ್ಕಲ್ಸ್ ಇತ್ತು ಅಂದ್ರೂ ಕೂಡ ನೀವು ಯೂಸ್ ಮಾಡಬಹುದು. ಬೇರೆ ಏನಾದ್ರು ನಿಮ್ಮ ಅಂಡರ್ I ಕೆಳಗಡೆ ಏನಾದ್ರು ಪ್ರಾಬ್ಲಮ್ಸ್ ಇತ್ತು ಅಂದ್ರೂ ಕೂಡ ನೀವು ಒಂದು ಕ್ರೀಮ್ ಯೂಸ್ ಮಾಡಬಹುದು. ಸೊ ಎಲ್ಲ ಫುಲ್ ಇನ್ಫಾರ್ಮೇಶನ್ ಕೊಡ್ತೇನೆ ಈ ಒಂದು ಕ್ರೀಮ್ ಬಗ್ಗೆ. ವಿಡಿಯೋನ ಕೊನೆ ತನಕ ನೋಡಿ, ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡ್ತಾ ನೋಡ್ಬೇಡಿ. ಹಾಗೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಹೊಸದಾಗಿ ವಿಡಿಯೋ ವಾಚ್ ಮಾಡ್ತಿದ್ದೀರಾ ಚಾನಲ್ ಅಲ್ಲಿ ಅಂತ ಹೇಳಿದ್ರೆ ಸೊ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಸೊ ಬನ್ನಿ ಫ್ರೆಂಡ್ಸ್, ಹಾಗಾದ್ರೆ ಇವತ್ತಿನ ವಿಡಿಯೋನ ಕ್ವಿಕ್ ಆಗಿ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಡಾಕ್ಟರ್ ಸಜೆಸ್ಟ್ ಮಾಡಿರುವಂತ ಅಂಡರ್ ಐ ಕ್ರೀಮ್ ಯಾವ್ದು ಅಂತ ಹೇಳಿದ್ರೆ Bionova eye gel under eye cream ಅಂತ ಹೇಳಿ ನೋಡ್ತಾ ಇದ್ದೀರಲ್ವಾ, ಪ್ಯಾಕೇಜಿಂಗ್ ಈ ರೀತಿ ಇರುತ್ತೆ. ಸೊ ಈ ಒಂದು ಕ್ರೀಮ್ ಡರ್ಮಟಾಲಜಿಕಲಿ ಟೆಸ್ಟೆಡ್ ಇದೆ, ಮತ್ತೆ ಕ್ಲಿನಿಕಲಿ ಕೂಡ ಪ್ರೂವ್ ಆಗಿದೆ, ಮತ್ತೆ ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡುವಂತ ಕ್ರೀಮ್ ಆಗಿದೆ. ಓಕೆನಾ? ಸೊ ಈ ಕ್ರೀಮ್ ನೀವು ಯೂಸ್ ಮಾಡೋದು ಅಂತ ಹೇಳಿದ್ರೆ ನಾನು ಸ್ಟಾರ್ಟಿಂಗ್ ಅಲ್ಲೇ ಹೇಳಿದೆ, ಜಸ್ಟ್ ನಿಮ್ಗೆ ಒಂದು ತಿಂಗಳಲ್ಲೇ ರಿಸಲ್ಟ್ ಸಿಗುತ್ತೆ ಅಂತ ಹೇಳಿ. ಹೇಗೆ ಇಷ್ಟು ಬೇಗ ರಿಸಲ್ಟ್ ಸಿಗುತ್ತೆ ಅಂತ ಹೇಳಿದ್ರೆ ಈ ಕ್ರೀಮ್ ರೆಡಿ ಮಾಡಿರುವಂತದ್ದು ಅಕ್ವಾ ಜೆಲ್ ಟೆಕ್ನಾಲಜಿ ಯೂಸ್ ಮಾಡಿ ರೆಡಿ ಮಾಡಿದ್ದಾರೆ. ಓಕೆನಾ? ಸೊ ಹಾಗಾಗಿ ನಿಮಗೆ ಇಷ್ಟು ಫಾಸ್ಟ್ ಆಗಿ ರಿಸಲ್ಟ್ ಸಿಗುತ್ತೆ ಅಂತಾನೆ ಹೇಳ್ಬೋದು. ಅಂಡ್ ಸ್ಟಾರ್ಟಿಂಗ್ ಅಲ್ಲೇ ಹೇಳಿದೆ, ಬರೀ ನಿಮ್ಮ ಅಂಡರ್ I ಕೆಳಗಡೆ ಇರುವಂತಹ ಡಾರ್ಕ್ ಸರ್ಕಲ್ಸ್ ಮಾತ್ರ ಕ್ಲಿಯರ್ ಆಗೋದಿಲ್ಲ, ಇನ್ನೂ ಎಕ್ಸ್ಟ್ರಾ ಬೆನಿಫಿಟ್ ಗಳು ಕೂಡ ಸಿಗುತ್ತೆ ಅಂತ ಹೇಳಿ ಅಲ್ವಾ. ಸೊ ಯಾವ್ದೆಲ್ಲ ಎಕ್ಸ್ಟ್ರಾ ಬೆನಿಫಿಟ್ ಅಂತ ಹೇಳಿದ್ರೆ ನಿಮ್ಮ ಕಣ್ಣಿನ ಕೆಳಗಡೆ ಏನಾದ್ರು ಪಫಿನೆಸ್ ಏನಾದ್ರು ಇತ್ತು ಅಥವಾ ಪಫಿ ಐಸ್ ಏನಾದ್ರು ಇತ್ತು ಅಂತ ಹೇಳಿದ್ರೆ ಅದು ಕೂಡ ಕಡಿಮೆ ಆಗುತ್ತೆ. ನೆಕ್ಸ್ಟ್ ಬಂದು ರಿಂಕಲ್ಸ್. ಸೊ ನಿಮ್ಮ ಅಂಡರ್ I ಕೆಳಗಡೆ ಏನಾದ್ರು ರಿಂಕಲ್ಸ್ ಇತ್ತು, ಸ್ವಲ್ಪ ನಿಮಗೆ ಸುಕ್ಕು ಕಟ್ಟಿರೋ ತರ ಏನಾದ್ರು ಅನಿಸ್ತಿತ್ತು ಅಂತ ಹೇಳಿದ್ರೆ, ಸೊ ಫೈನಲ್ಸ್ ಮತ್ತೆ ರಿಂಕಲ್ಸ್ ಇದ್ರು ಕೂಡ ಈ ಕ್ರೀಮ್ ಯೂಸ್ ಮಾಡೋದ್ರಿಂದ ಅದು ಕೂಡ ರೆಡ್ಯೂಸ್ ಆಗುತ್ತೆ. ಅಂಡ್ ಥರ್ಡ್ ಬಂದು I bag problems. So ನಿಮ್ಗೆ ಏನಾದ್ರು I bags ಏನಾದ್ರು ಇತ್ತು ಅಂತ ಹೇಳಿದ್ರೆ ಈ ಕ್ರೀಮ್ ಯೂಸ್ ಮಾಡೋದ್ರಿಂದ ಅದು ಕೂಡ ಕ್ಲಿಯರ್ ಆಗುತ್ತೆ. And next skin firming. So ಈ ಒಂದು ಪ್ರಾಬ್ಲಮ್ ಇದ್ರು ಕೂಡ ಈ ಕ್ರೀಮ್ ಯೂಸ್ ಮಾಡೋದ್ರಿಂದ ಕ್ಲಿಯರ್ ಆಗುತ್ತೆ. ಅಂಡ್ ಲಾಸ್ಟ್ ಬಂದು ಸೊ ಮೇನ್ ಆಗಿರುವಂತದ್ದು ಡಾರ್ಕ್ ಸರ್ಕಲ್. ಸೊ ಈ ಡಾರ್ಕ್ ಸರ್ಕಲ್ ಕೂಡ ಕ್ಲಿಯರ್ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ಹೀಗೆ ಈ ಒಂದು ಕ್ರೀಮ್ ಯೂಸ್ ಮಾಡೋದ್ರಿಂದ ನಿಮಗೆ ಇಷ್ಟೆಲ್ಲ ನಿಮ್ಮ ಅಂಡರ್ I ಕೆಳಗಡೆ ಇರುವಂತ ಪ್ರಾಬ್ಲಮ್ಸ್ ಎಲ್ಲದೂ ಕೂಡ ಕ್ಲಿಯರ್ ಆಗುತ್ತೆ ಅಂತಾನೆ ಹೇಳ್ಬೋದು. ಅಂಡ್ ಆಲ್ಸೋ ಇನ್ ಫ್ಯೂಚರ್ ಅಲ್ಲಿ ಬರ್ದೇ ಇರೋ ಹಾಗೆ ಕೂಡ ಈ ಕ್ರೀಮ್ ನಿಮಗೆ ಪ್ರೊಟೆಕ್ಷನ್ ಕೊಡುತ್ತೆ. ಈ under eye cream gel form ಅಲ್ಲಿ ಇರುತ್ತೆ, ಓಕೆನಾ? ಅಂಡ್ ತುಂಬಾ ಲೈಟ್ ವೇಟ್ ಆಗಿದೆ, ಮತ್ತೆ ತುಂಬಾ ಕ್ವಿಕ್ ಆಗಿ ಅಬ್ಸರ್ವ್ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ಒಂದ್ ರೀತಿ ತುಂಬಾ ಥಿಕ್ನೆಸ್ ಆಗಿ ಆ ರೀತಿ ಇಲ್ಲ, ತುಂಬಾ ಲೈಟ್ ವೇಟ್ ಆಗಿರೋದ್ರಿಂದ ನೀವು ಅಪ್ಲೈ ಮಾಡಿದ ತಕ್ಷಣ ಬೇಗನೆ ಕ್ವಿಕ್ ಆಗಿ ನಿಮ್ಮ ಸ್ಕಿನ್ ಒಳಗಡೆ ನಿಮ್ಮ ಅಂಡರ್ I ಕೆಳಗಡೆ ಅಬ್ಸರ್ವ್ ಆಗುತ್ತೆ. ಅಂಡ್ ಕೆಲವೊಂದು ಅಂಡರ್ I creams ಗಳನ್ನ ನೋಡಿರ್ತೀರಾ ಫ್ರೆಂಡ್ಸ್, ನೀವು ಅಪ್ಲೈ ಮಾಡಿದಾಗ, ಅಂದ್ರೆ ಅಪ್ಲೈ ಮಾಡಿ ನೆಕ್ಸ್ಟ್ ಟೈಮ್ ಮಾರ್ನಿಂಗ್ ವಾಶ್ ಮಾಡಿದಾಗ ನಿಮ್ಗೆ ಸ್ವಲ್ಪ ಡ್ರೈನೆಸ್ ಅಂತ ಅನ್ಸ್ತಾ ಇರ್ಬೋದು ಅಥವಾ ರ್ಯಾಶಸ್ ತರ ಆಗೋದು. ಸೊ ಆ ರೀತಿ ಎಲ್ಲ ನೀವು ಫೀಲ್ ಮಾಡಿರ್ತೀರಾ. ಬಟ್ ಈ ಕ್ರೀಮ್ ನೀವು ಯೂಸ್ ಮಾಡೋದ್ರಿಂದ ನಿಮ್ಗೆ ಯಾವ್ದೇ ರೀತಿ ಡ್ರೈನೆಸ್ ಆಗೋದಿಲ್ಲ, ಇಚಿಂಗ್, ಇರಿಟೇಷನ್, ರ್ಯಾಶಸ್ ಏನು ಕೂಡ ಆಗೋದಿಲ್ಲ.
ತುಂಬಾ ನಿಮಗೆ ಹೈಡ್ರೇಷನ್ ಕೊಡುತ್ತೆ ಅಂಡ್ ಆಲ್ಸೋ ಮಾಯಿಶ್ಚರೈಸೇಷನ್ ಕೊಡುತ್ತೆ ಅಂತಾನೆ ಹೇಳ್ಬೋದು. ಸೊ ನೀವು ಫಸ್ಟ್ ನೀವು ಯೂಸ್ ಮಾಡಿದಾಗ ನಿಮಗೆ ತುಂಬಾ ಹೈಡ್ರೇಷನ್ ಆಗುತ್ತೆ. ನಿಮ್ಮ ಸ್ಕಿನ್ ಅಂಡರ್ I ಏನಿದೆ ಅಲ್ವಾ, ಸೊ ಆ ಏರಿಯಾ ತುಂಬಾ ಸಾಫ್ಟ್ ಆಗುತ್ತೆ ಅಂತಾನೆ ಹೇಳ್ಬೋದು. ಇವನ್ ನೀವು ವಾಶ್ ಮಾಡಿದ್ರು ಕೂಡ ನಿಮ್ಮ ಅಂಡರ್ I ಕೆಳಗಡೆ ತುಂಬಾ ಸಾಫ್ಟ್ನೆಸ್ ಫೀಲ್ ಆಗುತ್ತೆ. ಅಷ್ಟು ನಿಮಗೆ ಮಾಯಿಶ್ಚರೈಸೇಷನ್ ಇದು ಪ್ರೊವೈಡ್ ಮಾಡುತ್ತೆ. ಮತ್ತೆ ಇದ್ರಲ್ಲಿ ಯಾವುದೇ ರೀತಿ ಕೆಮಿಕಲ್ಸ್ ಆಗಿರ್ಬೋದು, ಅಂದ್ರೆ ತುಂಬಾ ಹಾರ್ಶ್ ಕೆಮಿಕಲ್ಸ್ ಆಗಿರ್ಬೋದು, ಪ್ಯಾರಾಬಿನ್ಸ್ ಆಗಿರ್ಬೋದು, ಯಾವುದು ಕೂಡ ಇಲ್ಲ. ಸೊ ಎಲ್ಲದೂ ಕೂಡ ಫ್ರೀ ಇದೆ. ಯಾಕೆ ಅಂತ ಹೇಳಿದ್ರೆ, ಇದು ನಾನು ಸ್ಟಾರ್ಟಿಂಗ್ ಅಲ್ಲೇ ಹೇಳಿದ್ದು ಡರ್ಮಟಾಲಜಿಕಲಿ ಟೆಸ್ಟೆಡ್ ಆಗಿದೆ ಅಂತ ಹೇಳಿ. ಸೊ ಹಾಗಾಗಿ ನೀವು ಆರಾಮಾಗಿ ಯೂಸ್ ಮಾಡಬಹುದು ಅಂಡ್ ಎಲ್ಲಾ ಸ್ಕಿನ್ ಟೈಪ್ ಅಲ್ಲೂ ಕೂಡ ಸೂಟ್ ಆಗುತ್ತೆ. ನಿಮ್ಗೆ ಏನಾದ್ರು ಡಾರ್ಕ್ ಸರ್ಕಲ್ಸ್ ಇತ್ತು ಅಂತ ಹೇಳಿದ್ರೆ ಬೆಸ್ಟ್ ಒನ್ ಅಂತಾನೆ ಹೇಳ್ಬೋದು. ಅಂಡ್ ಇಷ್ಟೆಲ್ಲ ಬೆನಿಫಿಟ್ ಗಳು ಕೊಡುತ್ತೆ ಅಂತ ಹೇಳಿದ್ರೆ ಇದರಲ್ಲಿ ಆಕ್ಟಿವ್ ಇಂಗ್ರೀಡಿಯೆಂಟ್ಸ್ ಗಳು ಇರ್ಬೇಕಲ್ವಾ? ಸೊ ಹೌದು, ಇದರಲ್ಲಿ 4 ಪವರ್ಫುಲ್ ಆಕ್ಟಿವ್ ಇಂಗ್ರೀಡಿಯೆಂಟ್ಸ್ ಗಳಿದೆ ಫ್ರೆಂಡ್ಸ್. ಫಸ್ಟ್ ಒನ್ ಬಂದು aqua glycerin and second one citric acid and third one isohexadecane and fourth one butylene glycol ಅಂತ ಹೇಳಿ. ಸೊ ಈ 4 ಪವರ್ಫುಲ್ ಆಕ್ಟಿವ್ ಇಂಗ್ರೀಡಿಯೆಂಟ್ ಈ ಒಂದು ಜೆಲ್ ಅಲ್ಲಿ ಇರೋದ್ರಿಂದ ಸೊ ನೀವು ಅಂಡರ್ I ಕೆಳಗಡೆ ನೀವು ಯೂಸ್ ಮಾಡಿದಾಗ ನಿಮ್ಗೆ ಇಷ್ಟೆಲ್ಲ ಬೆನಿಫಿಟ್ ಸಿಗುತ್ತೆ, ಓಕೆನಾ? ಜಸ್ಟ್ ಡಾರ್ಕ್ ಸರ್ಕಲ್ಸ್ ಮಾತ್ರ ಕ್ಲಿಯರ್ ಆಗೋದಿಲ್ಲ, ಪಫಿನೆಸ್ ಆಗಿರ್ಬೋದು, ಮತ್ತೆ ಫೈನ್ ಲೈನ್ಸ್ ಆಗಿರ್ಬೋದು, ರಿಂಕಲ್ಸ್ ಆಗಿರ್ಬೋದು, skin firming, eye back, so ಈ ರೀತಿ ಎಲ್ಲಾ ಪ್ರಾಬ್ಲಮ್ಸ್ ಗಳು ಕೂಡ ಈ ರೀತಿ ಎಲ್ಲಾ ಪ್ರಾಬ್ಲಮ್ಸ್ ಗಳು ಕೂಡ ಕ್ಲಿಯರ್ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ಈ ಕ್ರೀಮ್ ಒಂದ್ ರೀತಿ ಆಲ್ ಇನ್ ಒನ್ ಕ್ರೀಮ್ ಅಂತಾನೆ ಹೇಳ್ಬೋದು, ಓಕೆನಾ? ಸೊ ಈ ಕ್ರೀಮ್ ಎಲ್ಲಾ ಸ್ಕಿನ್ ಟೈಪ್ ಅಲ್ಲೂ ಕೂಡ ಸೂಟ್ ಆಗುತ್ತೆ. ಸೊ ನೀವೆಲ್ಲರೂ ಕೂಡ ಯೂಸ್ ಮಾಡಬಹುದು. ಎಬೋವ್ 16 ಇಯರ್ಸ್ ಇದ್ದೀರಾ ಅಂತ ಹೇಳಿದ್ರೆ ನೀವು ಯಾವ್ದೇ ಜೆಂಡರ್ ಆದ್ರೂ ಕೂಡ ಯೂಸ್ ಮಾಡಬಹುದು, ಓಕೆನಾ? ಈ ಕ್ರೀಮ್ ಹೇಗೆ ಯೂಸ್ ಮಾಡಬೇಕು ಅಂತ ಹೇಳಿದ್ರೆ ನೀವು ದಿನದಲ್ಲಿ 2 ಟೈಮ್ಸ್ ಅಥವಾ 3 ಟೈಮ್ಸ್ ಕೂಡ ಯೂಸ್ ಮಾಡಬಹುದು. ಮಾರ್ನಿಂಗ್, ಆಫ್ಟರ್ನೂನ್ ಅಥವಾ ನೈಟ್, ಸೊ ಅಥವಾ ಮಾರ್ನಿಂಗ್ ಮತ್ತೆ ನೈಟ್. ಸೊ ಈ ರೀತಿ 2 ಟೈಮ್ಸ್ ಆದ್ರೂ ಕೂಡ ಯೂಸ್ ಮಾಡಬಹುದು ಅಥವಾ 3 ಟೈಮ್ಸ್ ಕೂಡ ಆದ್ರೂ ಯೂಸ್ ಮಾಡಬಹುದು. ಸೊ ಯೂಸ್ ಮಾಡೋದಕ್ಕಿಂತ ಮುಂಚೆ ಅಂಡರ್ I ನೀಟಾಗಿ ವಾಶ್ ಆಗಿ ಡ್ರೈ ಆಗಿರ್ಬೇಕು. ಅದಾದ್ಮೇಲೆ ನೀವು ಸ್ವಲ್ಪ ಕ್ವಾಂಟಿಟಿ ತಗೊಂಡು ಓವರ್ ಆಲ್ ನಿಮ್ಮ ಅಂಡರ್ I ಕೆಳಗಡೆ ಎಲ್ಲ ನೀವು ಅಪ್ಲೈ ಮಾಡಬೇಕು. ಸ್ವಲ್ಪ ಕ್ವಾಂಟಿಟಿ ತಗೊಂಡು ಸೊ ಈ ಫಿಂಗರ್ ಇದೆ ಅಲ್ವಾ, ಅಂದ್ರೆ ಈ ಲಾಸ್ಟ್ ಫಿಂಗರ್ ಪಕ್ಕ ಈ ಫಿಂಗರ್ ಇದೆ ಅಲ್ಲ, ಸೊ ಈ ಫಿಂಗರ್ ಅಲ್ಲಿ ನೀವು ನೀಟಾಗಿ ಈ ರೀತಿ ಮಸಾಜ್ ಮಾಡಬೇಕು. ಅಂದ್ರೆ ತುಂಬಾ ಹಾರ್ಶ್ ಆಗಲ್ಲ, ತುಂಬಾ ಲೈಟ್ ಆಗಿ ನೀವು ಈ ರೀತಿ ಅಪ್ಲೈ ಮಾಡಿದ್ರೆ ಸಾಕು, ಓಕೆನಾ? ಸೊ ಮಾರ್ನಿಂಗ್ ಅಪ್ಲೈ ಮಾಡ್ತೀರಾ ಅಂತ ಹೇಳಿದ್ರೆ ಈ ಕ್ರೀಮ್ ಅಪ್ಲೈ ಮಾಡಿದ ನಂತರ ಎಲ್ಲ ಫುಲ್ ಡ್ರೈ ಆದ್ಮೇಲೆ ನೀವು ಸನ್ಸ್ಕ್ರೀನ್ ನಿಮ್ಮ ಓವರ್ ಆಲ್ ನಿಮ್ಮ ಫೇಸ್ಗೆ ನೀವು ಅಪ್ಲೈ ಮಾಡ್ಬೇಕಾಗತ್ತೆ, ಓಕೆನಾ? ಅಂಡ್ ನೈಟ್ ಯೂಸ್ ಮಾಡ್ತೀರಾ ಅಂತ ಹೇಳಿದ್ರೆ ಜಸ್ಟ್ ಈ ಕ್ರೀಮ್ ಅಪ್ಲೈ ಮಾಡ್ಕೊಂಡ್ರೆ ಸಾಕು. ಮತ್ತೆ ಆಫ್ಟರ್ನೂನ್ ನೀವು ಯೂಸ್ ಮಾಡ್ತೀರಾ ಅಂತ ಹೇಳಿದ್ರೆ ಈ ಕ್ರೀಮ್ ಅಪ್ಲೈ ಮಾಡಿ ಫುಲ್ ಡ್ರೈ ಆದ್ಮೇಲೆ ಸನ್ಸ್ಕ್ರೀನ್ ಅಪ್ಲೈ ಮಾಡ್ಬೇಕಾಗತ್ತೆ, ಓಕೆನಾ? ಸೊ ಹೀಗೆ ನೀವು ದಿನದಲ್ಲಿ 2 ಟೈಮ್ಸ್ ಅಥವಾ 3 ಟೈಮ್ಸ್ ನೀವು ಎವ್ರಿ ಡೇ ನೀವು ಕಂಟಿನ್ಯೂಸ್ ಆಗಿ 1 ಮಂತ್ ನೀವು ಯೂಸ್ ಮಾಡೋದು ಅಂತ ಹೇಳಿದ್ರೆ ಬೇಗನೆ ಫಾಸ್ಟ್ ಆಗಿ ನಿಮ್ಗೆ ರಿಸಲ್ಟ್ ಸಿಗತ್ತೆ ಅಂತಾನೆ ಹೇಳ್ಬೋದು. ಸ್ವಲ್ಪ ನಿಮ್ಗೆ ಸ್ಲೋ ಆದ್ರೂ ಪರವಾಗಿಲ್ಲ, ನಾವು ನೈಟ್ ಮಾತ್ರ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ ನಿಮ್ಗೆ ಒಂದು 2 ಮಂತ್ಸ್ ವರೆಗೂ ಕೂಡ ನಿಮ್ಗೆ ಟೈಮ್ ಡ್ಯೂರೇಷನ್ ತಗೊಳುತ್ತೆ, ಓಕೆನಾ? ಸೊ ನಿಮಗೆ ಹೇಗೆ ಕಂಫರ್ಟಬಲ್ ಅಂತ ಅನ್ಸುತ್ತೆ ನೀವು ಹಾಗೆ ಯೂಸ್ ಮಾಡಬೇಕು. ಬಟ್ ಮಾರ್ನಿಂಗ್ ಯೂಸ್ ಮಾಡ್ತೀರಾ ಅಂತ ಹೇಳಿದ್ರೆ ಮಸ್ಟ್ ಅಂಡ್ should ನೀವು ಸನ್ಸ್ಕ್ರೀನ್ ಅಪ್ಲೈ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಸನ್ಲೈಟ್ ಗೆ ನೀವೇನ್ ಅಪ್ಲೈ ಮಾಡಿರ್ತೀರಾ ಸೊ ಅದರಿಂದ ನಿಮ್ಗೆ ಸ್ಕಿನ್ ಡ್ಯಾಮೇಜಸ್ ಅಥವಾ ಬರ್ನಿಂಗ್ ಇಶ್ಯೂಸ್ ಆಗೋ ಪ್ರಾಬ್ಲಮ್ ಇರುತ್ತೆ. ಸೊ ಬೆಟರ್ ನೀವು ನೈಟ್ ಯೂಸ್ ಮಾಡೋದು ಬೆಸ್ಟ್ ಅಂತಾನೆ ಹೇಳ್ಬೋದು. ಈಗ ಸಪೋಸ್ ನೀವೇನಾದ್ರು ಮನೇಲೇ ಇರ್ತೀರಾ ಅಂತ ಹೇಳಿದ್ರೆ ನೀವು ಬೇಕಿದ್ರೆ ಮಾರ್ನಿಂಗ್ ಮತ್ತೆ ನೈಟ್ 2 ಟೈಮ್ಸ್ ಅಥವಾ morning, afternoon and night, so 3 times ನೀವು ಯೂಸ್ ಮಾಡಬಹುದು ಫ್ರೆಂಡ್ಸ್, ಓಕೆನಾ? ಫೈನಲಿ ಈ ಕ್ರೀಮ್ ಎಷ್ಟು ಪ್ರೈಸ್ ಅಲ್ಲಿ ಸಿಗುತ್ತೆ ಅಂತ ಹೇಳಿ, ಈ ಕ್ರೀಮ್ ನಿಮಗೆ 425 ರುಪೀಸ್ ಅಲ್ಲಿ ಸಿಗುತ್ತೆ, ಓಕೆನಾ? ಸೊ ನೀವು ಒನ್ ಟೈಮ್ ತಗೊಂಡ್ರೆ ಸಾಕು, ಅಷ್ಟರಲ್ಲಿ ಸೊ ಅದು ಖಾಲಿ ಆಗೋಷ್ಟ್ರಲ್ಲಿ ನಿಮ್ಗೆ ರಿಸಲ್ಟ್ ಸಿಗುತ್ತೆ. ಈ ಕ್ರೀಮ್ ಎಲ್ಲಿ ಸಿಗುತ್ತೆ ಅಂತ ಹೇಳಿದ್ರೆ ಆನ್ಲೈನ್ ಸ್ಟೋರ್ಸ್ ಅಲ್ಲಿ ಮತ್ತೆ ಫಾರ್ಮಸಿ ಶಾಪ್ ಅಲ್ಲಿ ಕೂಡ ಸಿಗುತ್ತೆ. ಸೊ ನಿಮ್ಗೆ ಆಫ್ಲೈನ್ ಏನಾದ್ರು ಸಿಕ್ಕಿಲ್ಲ ಅಂತ ಹೇಳಿದ್ರೆ ಆನ್ಲೈನ್ ಅಲ್ಲಿ ನೀವು ಶಾಪ್ ಮಾಡಬಹುದು. ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಎಲ್ಲ ಕೂಡ ಪ್ರೊವೈಡ್ ಮಾಡಿರ್ತೀನಿ, ಆ ಮೂಲಕ ನೀವು ಹೋಗಿ ಆರ್ಡರ್ ಮಾಡ್ಕೋಬಹುದು. ಅಂಡ್ ಈ ಕ್ರೀಮ್ ಜೊತೆಗೆ ನೀವು ಎವ್ರಿ ಡೇ ನೀವು ಚೆನ್ನಾಗಿ ನೀರ್ ಕುಡಿಬೇಕು, ಚೆನ್ನಾಗಿ ನಿದ್ರೆ ಮಾಡ್ಬೇಕು. ಅಂಡ್ ಆಲ್ಸೋ ನೀವೇನಾದ್ರು ಸ್ಟೂಡೆಂಟ್ಸ್ ಆಗಿದ್ದೀರಾ ಅಂತ ಹೇಳಿದ್ರೆ ತುಂಬಾ ಸನ್ಲೈಟ್ ಇರೋ ಕಡೆ ನೀವು ಸ್ಟಡೀಸ್ ಮಾಡ್ಬೇಕು, ಓಕೆನಾ? ತುಂಬಾ ಡಾರ್ಕ್ ರೂಮ್ ಅಲ್ಲಿ ನೀವು ಸ್ಟಡೀಸ್ ಮಾಡುವಂತದ್ದು ಮತ್ತೆ ತುಂಬಾ ಮೊಬೈಲ್ ನೋಡುವಂತದ್ದು, ಸೊ ಆ ರೀತಿ ಎಲ್ಲ ಮಾಡ್ಲಿಕ್ಕೆ ಹೋಗ್ಬೇಡಿ. ಸೊ ಆ ರೀತಿ ಮಾಡಿದ್ರೆ ಅಂತ ಹೇಳಿದ್ರೆ ಮತ್ತೆ ನಿಮ್ಗೆ ಏನ್ ಕ್ಯೂರ್ ಆಗಿರುತ್ತೆ ಮತ್ತೆ ಏನ್ ಬಂದೇ ಬರುತ್ತೆ, ಓಕೆನಾ? ಸೊ ನಿಮ್ಗೆ ಏನಾದ್ರು ತುಂಬಾ ಜೆನೆಟಿಕ್ ಪ್ರಾಬ್ಲಮ್ ಇಂದ, ಅಂದ್ರೆ ನಿಮ್ಗೆ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಇಂದ ಏನಾದ್ರು ಡಾರ್ಕ್ ಸರ್ಕಲ್ಸ್ ಬಂದಿದೆ ಅಂತ ಹೇಳಿದ್ರೆ ಸೊ ಕ್ಯೂರ್ ಆಗೋದು ಸ್ವಲ್ಪ ಡಿಫಿಕಲ್ಟ್ ಅಂತಾನೆ ಹೇಳ್ಬೋದು. ಬಟ್ ನಿಮ್ಗೆ ಏನಾದ್ರು ಈ ರೀತಿ ಬೇರೆ ಪ್ರಾಬ್ಲಮ್ಸ್ ಇಂದ ಏನಾದ್ರು ಆಗಿದೆ ಅಂತ, ಸೈಡ್ ಎಫೆಕ್ಟ್ ಆಗಿದೆ ಅಂತ ಹೇಳಿದ್ರೆ ಸೊ ಬೇಗನೆ ನಿಮ್ಗೆ ಕ್ಲಿಯರ್ ಆಗುತ್ತೆ ಫ್ರೆಂಡ್ಸ್, ಓಕೆನಾ? ಸೊ I hope ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಅಂಡ್ ಈ ವಿಡಿಯೋದಲ್ಲಿ ಏನಾದ್ರು ಡೌಟ್ ಇತ್ತು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋನ ಎಲ್ರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.